ಹಲೋ, ಹಾಯ್, ನಮಸ್ಕಾರ, ಶರಣ ಶರಣಾರ್ಥಿ. ನಾನು ನಿಮ್ಮ ನೆಚ್ಚಿನ ಚಂದ್ರು MLA. ನಾನು ಇವತ್ತು ಇಲ್ಲಿ ಗುಡ್ದಾಗ ಬಂದಿದ್ದೇನೆ ರೀ. ಇಲ್ಲಿ ಗುಡ್ದಾಗ ಏನದ ಅಂತ ತೋರಿಸ್ತೀನಿ ನಿಮಗೆ. ನೋಡ್ರಿ, ಈ ಕಲ್ಲಾಗ ಬರ್ರಿ, ತೋರಿಸ್ತೀನಿ ನಿಮಗೆ. ನೀವೇ ನೋಡಿ ಹೇಳ್ಬೇಕು ಏನದ ಅಂತ. ನೋಡ್ರಿ, ಅದು ಜೇನಿದ್ದು ಇದೇ ಕಲ್ಲಾಗ ನೋಡ್ರಿ, ಇಲ್ಲಿ ಕಾಣಿಸ್ತಲ್ಲ, ಇಲ್ಲಿ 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 ನೋಡ್ರಿ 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 ನೋಡ್ರಿ, ಇಲ್ಲಿ ನೋಡ್ರಿ, ಜೇನ ಜೇನ್ ಕಟ್ಟದ್ರಿ. ಜೇನ್ ನೋಡಿದ್ವಿ ನಾನು. ನೋಡ್ರಿ, ಇಂಥ ಕಲ್ಲು ಬಂಡಿ ಒಳಗೆ ಜೇನ್ ಕಟ್ಟದ. ಸುಮ್ಮನೆ ಹಂಗೆ ತಿರ್ಗಾಡ್ಕೊತ ಬಂದಿದ್ರಿ ಇಲ್ಲಿ. ಈ ಕಲ್ಲು ಒಳಗೆ ಜೇನ್ ಗೂಡು ಕಟ್ಟಿತ್ತು. ಅದು ನಾನು ನಿಮ್ಗೆ ತೋರಿಸ ನೋಡ್ಬೋದು. ಇಲ್ಲಿ ಸುಂದರವಾದ ಕಲ್ಲಿನ ಕೆತ್ತನೆಯಲ್ಲಿ ನಾನು ಮ್ಯಾಲೆ ಏರ್ತದಲ್ರಪ್ಪ ಶಿವ. ನೋಡ್ರಿ ನೋಡ್ರಿ, ಕಾಣಿಸ್ತದ್ರಿ ಆ ಕಲ್ಲು ಬಂಡ್ಯಾಗ, ಆ ಕಲ್ಲು ಬಂಡ್ಯಾಗ ಎಲ್ಲ ಜೇನು ಕಟ್ಟದ್ರಿ. ಇದೆ ಇದೆ ಇದು ಅದಲ್ರಿ, ಈ ಕಲ್ಲು ಒಳಗೆ, ಈ ಕಲ್ಲು ಒಳಗೆ ಇಲ್ಲಿ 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 ಕಾಣಿಸ್ತದ್ರಿ. ಈಗ ಅಲ್ಲಿಗೆ ಹೋಗಿ ತೋರಿಸ್ತೀನಿ ನಿಮ್ಗೆ, ನೋಡ್ರಿ. ಹಾ ನೋಡ್ರಿ, ಇದು ಗುಡ್ಡಗಾಡು ಪ್ರದೇಶ, ಗುಡ್ಡ ನೋಡ್ರಿ. ನಮಸ್ಕಾರಪ್ಪ ಸೌಕಾರ ಮಂದಿಗ, ನಮಸ್ಕಾರ ರೀ. ನಾನು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ನೋಡ್ರಪ್ಪ ಸೌಕಾರ ಮಂದಿಗ, ಇಲ್ಲಿ ಜೇನ್ ಹತ್ತದ ತೋರಿಸ್ತೀನಿ ಬರ್ರಿ. ಹಲೋ, ಹಾಯ್, ನಮಸ್ಕಾರ, ಶರಣ ಶರಣಾರ್ಥಿ. ನಾನು ನಿಮ್ಮ ನೆಚ್ಚಿನ ಚಂದ್ರು MLA. ನಾನು ಇವತ್ತು ಇಲ್ಲಿ ಗುಡ್ದಾಗ ಬಂದೇನ್ರಿ. ಇಲ್ಲಿ ಗುಡ್ದಾಗ ಏನದ ಅಂತ ತೋರಿಸ್ತೀನಿ ನಿಮ್ಗೆ. ನೋಡ್ರಿ, ಈ ಕಲ್ಲಾಗ ಬರ್ರಿ, ತೋರಿಸ್ತೀನಿ ನಿಮ್ಗೆ. ನೀವೇ ನೋಡಿ ಹೇಳ್ಬೇಕು ಏನದ ಅಂತ. ನೋಡ್ಬೋದಿಲ್ರಿ, ನೋಡ್ರಿ ನೋಡ್ರಿ ನೋಡ್ರಿ, ಇದು ಗುಡ್ಡ, ಎಂತ ಗುಡ್ಡ, ಕಲ್ಲು, ಕಲ್ಲಿನ ಕಣಿ ನೋಡ್ರಿ. ಈ ಕಡೆ ಇದು ಗುಡ್ಡ, ಇದು ನೋಡ್ರಿ ಗುಡ್ಡ. ನಾನು ಎಲ್ಲಿದ್ದೀನಿ ಅಂತ ನಿಮ್ಗೆ ಗೊತ್ತಾಗ್ತೈತೆ. ಸದ್ಯದಲ್ಲಿ ಇಲ್ಲಿ ಏನದ ಅಂತ ನಿಮ್ಗೆ ತೋರಿಸ್ತೀನಿ ನೋಡ್ರಿ, ಗೊತ್ತಾಗಿರ್ಬೇಕು. ಇಲ್ಲಿ ನೋಡ್ರಿ, ಇಲ್ಲಿ ಕಾಣಿಸ್ತದಲ್ಲ, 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 ಕಾಣಿಸ್ತದಲ್ಲ? ನೋಡ್ರಿ ನೋಡ್ರಿ ನೋಡ್ರಿ, ಜೇನುಗೂಡು. ಹಾ, ಜೇನಿನ ಗೂಡು ನಾವೆಲ್ಲ, ಬೇರೆ ಆದರ ಜೇನಿಲ್ಲ. ಜೇನಿನ ಗೂಡು ನಾವೆಲ್ಲ, ಬೇರೆ ಆದರ ಜೇನಿಲ್ಲ.
ನೀವು ನೋಡ್ತಾ ಇದ್ದೀರಾ ಜೇನುಗೂಡು, ಜೇನುಗೂಡು. ಇಲ್ಲಿ ಕಲ್ಲೊಳಗೆ ಜೇನುಗೂಡು ಕಟ್ಟ್ಯದ. ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ರಿ ಜೇನುಗೂಡ. ಕಲ್ಲಾಗ ನೋಡ್ರಿಪ್ಪ, ಎಂಥ ಜೇನುಗೂಡು ಕಟ್ಟ್ಯದ ಇಲ್ಲಿ. ಅಬ್ಬಬ್ಬಬ್ಬಬ್ಬಬ್ಬ, ಕಲ್ಲೊಳಗೆ ಮನಿ ಮಾಡ್ಯದ ಜೇನುಗೂಡು ನೋಡ್ರಿ. ಶಿವ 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 ಶಿವ. ಕನ್ನಡದ ಜನತೆಗೆ ನನ್ನ ವಿಡಿಯೋ ಅರ್ಪಣೆ. ಬರ್ರಪ್ಪ ಸಾವ್ಕಾರ ಮಂದಿ, ನಿಮಗಿಲ್ಲ ಒಂದು ಜೇನು ತೋರಿಸ್ತೀನಿ ಬರ್ರಿ. ನೋಡ್ರಿ ಇಲ್ಲೇ, ನೋಡ್ರಿ ನೋಡ್ರಿ. ಓ ಸಾವ್ಕಾರ ಮಂದಿ, ನೋಡ್ರಿ ಇಲ್ಲೇ ಜೇನು, ಕಲ್ಲಾಗ ಜೇನು ಕಟ್ಟ್ಯದ್ರಿ. ಹಾ ನೋಡ್ರಿ, ನೋಡ್ತಾ ಇದ್ರಲ್ಲ ಇಲ್ಲಿ. ಹಾ, ಜೇನ ಜೇನ ಜೇನು. ಹಾ, ಕಾಣಿಸ್ತದ್ರಿ ನೋಡಿದ್ರಿ? ಕಲ್ಲು ಒಳಗೆ ಜೇನ್ರಿ, ಕಲ್ಲು ಒಳಗೆ, ಕಲ್ಲು ಒಳಗೆ, ಕಲ್ಲು ಒಳಗೆ ನೋಡ್ರಿ ಇಲ್ಲಿ. ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ. ಹಾ ನೋಡ್ರಿ ಇಲ್ಲಿ ಜೇನು. ನಾನೇನು ಜೇನು ಬಿಡಿಸಲ್ಲ, ಆದ್ರೆ ತೋರಿಸ್ತೀನಿ ನಿಮ್ಗೆ.